ಆ ಒಂದು ಮರ್ಯಾದೆ ಹತ್ಯೆ ಇಡೀ ರಾಜ್ಯವನ್ನ ಬೆಚ್ಚಿ ಬೀಳಿಸಿದೆ. ಹೆತ್ತ ಮಗಳು ಬೇರೆ ಜಾತಿ ಯುವಕನನ್ನ ಮದುವೆ ಆದ್ಲು ಅನ್ನೋ ಕಾರಣಕ್ಕೆ ಆಕೆ ಏಳು ತಿಂಗಳ ಗರ್ಭಿಣಿ ಅನ್ನೋದನ್ನ ಮರೆತು ಹೆತ್ತ ತಂದೆನೇ ಆಕೆನ ಭೀಕರವಾಗಿ ಕೊಂದು ಮುಗಿಸಿದ್ದ. ಹಂಗಾಗೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ತನಕ ಎಂಟು ಜನ ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದು. ಬಟ್ ಎನಿವೆ ಪೊಲೀಸ್ ಇಲಾಖೆ ವಿರುದ್ಧ, ಕೆಲವರ ವಿರುದ್ಧ ಕೆಲ ಸಂಘಟನೆಯವರು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಕ್ರೋಶ ಹೊರಹಾಕ್ತಿದ್ದಾರೆ. ಈ ಕುರಿತ ಒಂದು ವರದಿ ಇಲ್ಲಿದೆ ನೋಡಿ.
ಮರ್ಯಾದೆ ಹತ್ಯೆ ಕೇಸ್ಗೆ ಟ್ವಿಸ್ಟ್, ಮತ್ತೆ ಮೂವರ ಬಂಧನ. ಕೃತ್ಯಕ್ಕೆ ದಲಿತ ಸಂಘಟನೆಗಳ ಕಿಚ್ಚು, ಜಿಲ್ಲಾಡಳಿತ ವಿರುದ್ಧ ಕಿಡಿ. ದಲಿತ ಯುವಕನನ್ನು ಪ್ರೀತಿಸಿ ಮದುವೆಯಾದಳು ಎಂಬ ಒಂದೇ ಕಾರಣಕ್ಕೆ ಹೆತ್ತ ತಂದೆಯೇ ಮಗಳನ್ನ ಬರ್ಬರವಾಗಿ ಹತ್ಯೆ ಮಾಡಿದ್ದ. ಇದು ಇಡೀ ಹುಬ್ಬಳ್ಳಿ ನಗರವನ್ನ ಬೆಚ್ಚಿ ಬೀಳಿಸಿತ್ತು. ಇದೀಗ ಮಗಳ ಹತ್ಯೆ ಮಾಡಿರುವ ಘಟನೆಗೆ ರೋಚಕ ಟ್ವಿಸ್ಟ್ ದೊರೆತಿದೆ. ಮೊನ್ನೆ ಹುಬ್ಬಳ್ಳಿಯ ಇನಾಂ ವೀರಾಪುರ ಗ್ರಾಮದಲ್ಲಿ ಏಳು ತಿಂಗಳ ಪ್ರೆಗ್ನೆಂಟ್ ಮಗಳನ್ನ ತಂದೆಯೇ ಬರ್ಬರವಾಗಿ ಕೊಚ್ಚಿ ಕೊಲೆ ಮಾಡಿದ್ದನು. ಇದೀಗ ಈ ಮರ್ಯಾದಾ ಹತ್ಯೆಗೂ ಮುನ್ನ ಅಳಿಯ ವಿವೇಕಾನಂದನ ಇಡೀ ಕುಟುಂಬವನ್ನೇ ನಾಶ ಮಾಡಲು ತಂದೆ ಪ್ರಕಾಶ್ ಗೌಡ ಸಂಚು ರೂಪಿಸಿದ್ದ. ಕೊಲೆ ಯತ್ನಗಳು ವಿಫಲವಾದ ನಂತರ ಮಗಳನ್ನೇ ಕೊಂದಿದ್ದಾನೆ ಎಂಬ ಆಘಾತಕಾರಿ ಮಾಹಿತಿ ಬಹಿರಂಗವಾಗಿದೆ.
ಆ, ಇವತ್ತು ಇಪ್ಪತ್ತ್ ಮೂರನೇ ತಾರೀಕು ನಾವೇ ಇನ್ನು ಮೂರು ಜನಕ್ಕೆ ಆ, ಆ, ಇವತ್ತು ಬೆಳಿಗ್ಗೆ ಅರೆಸ್ಟ್ ಮಾಡಿದ್ದೀವಿ. ಆ, ಅವ್ರ ಹೆಸರು ಗುರ್ಷಿದ್ ಗೌಡ, ಆ, ಫಕೀರ್ ಗೌಡ ಪಾಟೀಲ್ ಆ, ಮತ್ತೆ ಕುಮಾರ್ ಗೌಡ ಪಾಟೀಲ್. ಈ ಮೂರು ಜನ ಅವರು ಸಂಬಂಧಿಕರು ಇದ್ದಾರೆ. ಸೊ ಅವರಿಗೇನು ನಾವೇ ಅರೆಸ್ಟ್ ಮಾಡಿಸಿದೀವಿ. ಇನ್ನು ನಮ್ಮ ತಂಡಗಳು ಫೀಲ್ಡ್ ಅಲ್ಲಿ ಇದ್ದಾರೆ, ಮತ್ತೆ ನಮ್ದು ಬಂದೋಬಸ್ತ್ ನಡೀತಾ ಇದೆ ಆ ಊರಲ್ಲಿ. ಆ, ಆದಷ್ಟು ಬೇಗ ನಾವೇ ಮಿಕ್ಕಿದ್ದು ಎಷ್ಟು ಜನ ಆರೋಪಿ ಇದ್ದಾರೆ ಅವರಿಗೇನು ಅರೆಸ್ಟ್ ಮಾಡ್ತೀವಿ. ಆ, ಇದರಲ್ಲಿ ಎಫ್ I R ಅಲ್ಲಿ ಟೋಟಲ್ ಹದಿನಾಲ್ಕು ಜನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವರು. ಆ, ಅದರಲ್ಲಿ ಕೆಲವು ಜನ ಇದ್ದಾರೆ. ನಾವೇ ಆಲ್ಮೋಸ್ಟ್ ಈಗ ಆರು ಜನಗೆ ವಶಕ್ಕೆ ಪಡೆದಿದ್ದೀವಿ. ಮಿಕ್ಕಿದ್ದಕ್ಕೆ ನಾನು ನಾವೇ ಆದಷ್ಟು ಬೇಗ ಅರೆಸ್ಟ್ ಮಾಡ್ತೀವಿ.
ಕೇಸ್ ಸಂಬಂಧ ಇದುವರೆಗೂ ಒಟ್ಟು ಆರು ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ. ಇನ್ನೊಂದೆಡೆ ದಲಿತ ಸಂಘಟನೆಗಳು ಹೋರಾಟಕ್ಕೆ ಮುಂದಾಗಿದ್ರು. ಸಮಾಜ ಕಲ್ಯಾಣ ಇಲಾಖೆ, ಜಿಲ್ಲಾಡಳಿತ ನಿರ್ಲಕ್ಷ್ಯ ವಹಿಸುತ್ತಿದೆ ಎಂದು ಕಿಡಿಕಾರಿದ್ದಾರೆ. ಇನ್ನು ಘಟನೆ ಸಂಬಂಧ ಸೂಕ್ತ ಕ್ರಮ ಕೈಗೊಳ್ಳುತ್ತೇವೆ ಎಂದು ಡಿಸಿ ಹೇಳಿದ್ದಾರೆ.
ಖಂಡಿತಾಗಿ ಇದನ್ನು ಪೊಲೀಸಿಂದನೂ ನಾವು ರಿಪೋರ್ಟನ್ನು ನಾವು ಕೇಳ್ತಾ ಇದ್ದೀವಿ. ಈಗಾಗಲೇ ಆರು ಜನ ಅರೆಸ್ಟ್ ಆಗಿದ್ದಾರೆ ಹದಿನಾಲ್ಕು ಜನರಲ್ಲಿ. ಉಳಿದವರನ್ನು ಕೂಡ ಬೇಗ ಅರೆಸ್ಟ್ ಮಾಡಿ ಕಸ್ಟಡಿನಲ್ಲಿ ತಗೊಳ್ಳೋಕ್ಕೆ ಕೂಡ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರಿಗೆ, ಎಸ್ ಪಿಗೆ ಅವ್ರಿಗೆ
ತಾವು ಊರಿಗೆ ಹೋಗ್ತೀರಿ, ವಿಸಿಟ್ ಮಾಡ್ತೀರಿ? ತಾವು ಊರಿಗೆ ವಿಸಿಟ್ ಮಾಡ್ತೀರಿ?
ಗ್ರಾಮಕ್ಕೆ ಭೇಟಿ ಕೊಡ್ತೀರಿ, ಇಡೀ ಬಾಯನ್ನೇ ಬೈದು.
ಮಾಡ್ತೀವಿ.
ಒಟ್ಟಾರೆ ದಲಿತ ಹುಡುಗ ಲಿಂಗಾಯತ ಹುಡುಗಿನ ಮದುವೆಯಾಗಿದ್ದೇ ತಪ್ಪ. ಮಗಳು ಗರ್ಭಿಣಿ ಎಂಬುದನ್ನು ನೋಡದೆ ಕೊಡಲಿಯಿಂದ ಕೊಚ್ಚಿ ಕೊಲೆ ಮಾಡಿ ಜೈಲು ಸೇರಿದ್ದಾನೆ. ಇದೀಗ ಪಶ್ಚಾತ್ತಾಪ ಪಟ್ಟರೂ ಸ್ವಂತ ಮಗಳನ್ನ ಮತ್ತೆ ಬದುಕಿಸಲು ಸಾಧ್ಯವಿಲ್ಲ. ಕ್ಯಾಮರಾ ಪರ್ಸನ್ ಮಹೇಶ್ ಜೊತೆ ಮಲ್ಲಿಕ್ ಬೆಳಗಲಿ, Guarantee News, Hubballi.